Hello dear friends, welcome back to our channel. ಆತ್ಮೀಯರೇ, ನೀವೇನಾದರೂ ಬೂದುಗುಂಬಳಕಾಯಿ ಪ್ರಿಯರಾಗಿದ್ದರೆ ಆರೋಗ್ಯಕರ ಸಂಡಿಗೆಯನ್ನು ಮನೆಯಲ್ಲೇ ಯಾವ ರೀತಿ ಮಾಡೋದು ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಆತ್ಮೀಯರೇ, ನಮ್ಮ ಊಟ ಸಂಪೂರ್ಣಗೊಳ್ಳಲು ಅಂದರೆ ಊಟ ಪೂರ್ಣಗೊಳ್ಳಲು ಸಂಡಿಗೆ ಹಪ್ಪಳ ಇರಲೇಬೇಕು. ಮನೆಗೆ ನೆಂಟರು ಬಂದರೆ ಸಾಕು, ಅವರಿಗೆ ಊಟ ಬಡಿಸುವಂತಹ ಸಂದರ್ಭದಲ್ಲಿ ಎಣ್ಣೆಯಲ್ಲಿ ಕರಿದ ಹಪ್ಪಳ ಆಗಿರ್ಬೋದು, ಸಂಡಿಗೆ ಆಗಿರ್ಬೋದು, ಇವನ್ನ ಇಟ್ಟರೇನೆ ಅಂದರೆ ಎಲ್ಲವನ್ನ ಬಡಿಸಿದ್ರೇ ಮನೆ ಒಡತಿಗೆ ಸಮಾಧಾನ ಅನ್ನುವಂಥ ಒಂದು ಮಾತಿದೆ. ಅದರ ಜೊತೆಗೆ ಊಟಕ್ಕೆ ಸಾರಿನ ಜೊತೆಗೆ ಕುಂಬಳಕಾಯಿ ಸಂಡಿಗೆ ಇದ್ದರಂತೂ ಅದರ ರುಚಿಯೇ ವಿಭಿನ್ನ ಅಂತೇಳಿ ಹೇಳ್ಬೋದು. ಹಾಗಾದರೆ ಡಿಯರ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಈ ಬೂದುಗುಂಬಳಕಾಯಿ ಸಂಡಿಗೆಯನ್ನು ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ನೋಡೋಣ ಬನ್ನಿ. ಸಂಡಿಗೆಯನ್ನು ಮಾಡಲಿಕ್ಕೆ ನಾವಿಲ್ಲಿ ಎರಡು ಸಣ್ಣದಾದ ಬೂದುಗುಂಬಳಕಾಯಿಯನ್ನು ತಗೊಂಡಿದ್ದೇವೆ. ನೀವು ಬೇಕಾದರೆ ನಿಮಗೆ ಇಷ್ಟಪಟ್ಟ ಹಾಗೆ ದೊಡ್ಡದು ಬೇಕಾದರೂ ತಗೊಳ್ಬೋದು. ಆದರೆ ಈ ಒಂದು ಆಕಾರಕ್ಕೆ ಅನುಗುಣವಾಗಿ ನಾವು ಮಸಾಲ ಅಂದರೆ ಈ ಸಂಡಿಗೆಯನ್ನು ಮಾಡಲಿಕ್ಕೆ ಮಸಾಲ ಸಾಮಾನುಗಳನ್ನು ಕೂಡ ಪದಾರ್ಥಗಳನ್ನು ಕೂಡ ತಯಾರಿಸಿಕೊಳ್ಳಲೇಬೇಕು. ಹಾಗಾದರೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ಹೇಳಿ ನೋಡಿದಾಗ ಈಗಾಗಲೇ ಹೇಳಿದ ಹಾಗೆ ಎರಡು ಬೂದುಗುಂಬಳಕಾಯಿಯನ್ನು ತಗೊಂಡಿದ್ದೇವೆ. ಜೊತೆಗೆ 1/4 kgಯಷ್ಟು ಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಕೂಡ ಹಾಕಿದರೂ ನಡೆಯುತ್ತೆ. ಹಾಗೆಯೇ 4 ಪಾವು ಚುರುಮುರಿಯನ್ನು ತಗೊಂಡಿದ್ದೇವೆ. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು 5ರಿಂದ 6 ಗಡ್ಡೆ ಬೆಳ್ಳುಳ್ಳಿ, ಒಂದು 2 ಚಮಚೆ ಜೀರಿಗೆ, ಜೊತೆಗೆ ಹಿಂಗು, ಇಷ್ಟು ಪದಾರ್ಥಗಳನ್ನು ನಾವು ತಗೊಳ್ಬೇಕು. ನಂತರದಲ್ಲಿ ಈಗಾಗಲೇ ಹೇಳಿರುವಂತಹ ಕುಂಬಳಕಾಯಿಯನ್ನು ಕಟ್ ಮಾಡಿಕೊಂಡು ಎರಡು ಭಾಗಗಳನ್ನಾಗಿ ಮಾಡಿಕೊಂಡಿದ್ದೇವೆ. ಈ ಒಂದು ಎರಡು ಭಾಗಗಳಲ್ಲಿ ನಾವು ಏನು ಮಾಡಬೇಕು, ಇದನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ಬೇಕು. ಇದನ್ನು ಡೈರೆಕ್ಟಾಗಿ ಮಾಡಬೇಕಂತ ಹೇಳಿದ್ರೆ ಸ್ವಲ್ಪ ಕಷ್ಟ. ಹಾಗಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡಿರುವಂತಹ ಕುಂಬಳಕಾಯಿ ಪೀಸ್ಗಳನ್ನು ಈ ರೀತಿಯಾಗಿ ತುರ್ಕೊಳ್ಬೇಕು. ತುರಿಯುವ ಮಣೆಯಲ್ಲಿ ತುರ್ಕೊಂಡು ಈ ರೀತಿಯಾಗಿ ತುರಿದು ರೆಡಿ ಇಟ್ಕೊಳ್ಬೇಕು. ನೋಡಿ, ತುರಿದ ಸಂದರ್ಭದಲ್ಲಿ ನಾವು ಮಸಾಲ ಈ ಒಂದು ಸಂಡಿಗೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ಈಗಾಗಲೇ ಹೇಳಿದ ಹಾಗೆ ಮೆಣಸಿನಕಾಯಿ 1/4 kgಯಷ್ಟು ಮೆಣಸಿನಕಾಯಿ, ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪಿನ ನಂತರ ಬೆಳ್ಳುಳ್ಳಿ, 2 ಚಮಚ ಆಗುವಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಕೊನೆಯದಾಗಿ ನಮ್ಮ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವಿಲ್ಲಿ ಸೇರಿಸ್ಕೊಳ್ಬೇಕು. ನಿಮಗೆ ಎಷ್ಟು ರುಚಿಗೆ ಬೇಕೋಲ್ಲ ಅಷ್ಟು ಉಪ್ಪನ್ನು ಸೇರಿಸಿಕೊಳ್ಳಿ. ನಂತರ ಎಲ್ಲ ಪದಾರ್ಥಗಳನ್ನು ಹಾಕಿದ ನಂತರ ಸ್ವಲ್ಪ ಹಿಂಗನ್ನು ಕೂಡ ಇದಕ್ಕೆ ಸೇರಿಸಿ ಇವೆಲ್ಲವನ್ನು ಕೂಡ ನುಣ್ಣಗೆ ರುಬ್ಕೊಳ್ಬೇಕು.
ಈಗಾಗಲೇ ಇದನ್ನು ಈ ರೀತಿಯಾಗಿ ರುಬ್ಬಿದಾಗಿದೆ. ನುಣ್ಣಗೆ ಆಗಬೇಕಂತನೂ ಇಲ್ಲ, ಸ್ವಲ್ಪ ತರಿತರಿಯಾಗಿ ರುಬ್ಬಿದರೆ ಕೂಡ ಬಹಳ ಟೇಸ್ಟಿಯಾಗಿ ಇರುತ್ತೆ ಇದಕ್ಕೆ ಸೇರಿಸಿಕೊಳ್ಳಿಕ್ಕೆ. ಹೀಗೆ ಈ ಎಲ್ಲ ಪದಾರ್ಥಗಳನ್ನು ನಾವು ರೆಡಿಯಾಗಿ ಇಟ್ಟುಕೊಂಡು ಒಂದು ದೊಡ್ಡದಾದ ಪಾತ್ರೆಗೆ ಈಗಾಗಲೇ ರುಬ್ಬಿರುವಂತಹ ಮಸಾಲೆಯನ್ನು ಹಾಕ್ಕೊಳ್ಬೇಕು. ಮಸಾಲೆಯನ್ನು ಹಾಕಿದ ನಂತರ ಈಗಾಗಲೇ ತುರಿದಿರುವಂತಹ ಕುಂಬಳಕಾಯಿ ತುರಿಯನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೀವಿಲ್ಲಿ ಸ್ವಲ್ಪ ಖಾರ ಬೇಕಿದ್ದರೆ ಜಾಸ್ತಿನೂ ಹಾಕ್ಕೊಳ್ಬೋದು. ನಾವಿಲ್ಲಿ ಒಂದು 2 ಕುಂಬಳಕಾಯಿಗೆ ತಕ್ಕ ಹಾಗೆ ಒಂದು 1/4 kgಯಷ್ಟು ಮೆಣಸಿನಕಾಯಿಯನ್ನು ಹಾಕ್ಕೊಂಡಿದ್ದೇವೆ. ನಂತರ ಈಗಾಗಲೇ ನಿಮ್ಮೆಲ್ಲರಿಗೆ ಕೂಡ ತಿಳಿಸಿದ ಹಾಗೆ ಚಿರುಮುರಿ ಅಥವಾ ಮಂಡಕ್ಕಿ ಅಂತೇಳಿ ಹೇಳ್ತೇವಲ್ಲ, ಈ ಚಿರುಮುರಿಯನ್ನು ಇದಕ್ಕೆ ಚೆನ್ನಾಗಿ ಇದರಲ್ಲಿ ಹೇಳಬೇಕಂತ ಹೇಳಿದ್ರೆ ಬೂದು ಕುಂಬಳಕಾಯಿಯಲ್ಲಿ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಇರುತ್ತೆ. ಈ ನೀರಿನ ಪ್ರಮಾಣ ಎಲ್ಲವೂ ಕೂಡ ಆ ಒಂದು ಚಿರುಮುರಿಯಲ್ಲಿ ಹೀರ್ಕೊಳ್ಳುವ ಹಾಗೆ ನಾವು ಅದನ್ನು ಚೆನ್ನಾಗಿ ಎಷ್ಟು ಸಾಧ್ಯ ನೀರು ಕುಂಬಳಕಾಯಿ ತುರಿಗೆ ಅಥವಾ ಎಲ್ಲ ಮಸಾಲ ಪದಾರ್ಥಗಳಿಗೆ ಎಲ್ಲವೂ ಕೂಡ ಚೆನ್ನಾಗಿ ಮಿಕ್ಸ್ ಆಗುವ ಹಾಗೆ ನಾವಿದನ್ನು ಸೇರಿಸಿಕೊಳ್ಬೇಕಾಗ್ತದೆ. ಹೀಗೆ ಚಿರುಮುರಿಯನ್ನು ಇದಕ್ಕೆ ಸೇರಿಸಿದ ನಂತರ ಎಲ್ಲವೂ ಕೂಡ ಬಹಳ ಚೆನ್ನಾಗಿ ಮಿಕ್ಸ್ ಆಗುವ ಹಾಗೆ ಇದನ್ನು ಎಲ್ಲವನ್ನ ಕೂಡ ಮಿಕ್ಸ್ ಮಾಡಬೇಕು. ನೋಡಿ, ಕೈಯಲ್ಲೇ ಮಾಡಿರಿ. ಬಹಳ ಎಲ್ಲವೂ ಕೂಡ ಪದಾರ್ಥಗಳು ಉಪ್ಪಾಗಿರ್ಬೋದು, ಖಾರ ಆಗಿರ್ಬೋದು ಅಥವಾ ಕುಂಬಳಕಾಯಿ ತುರಿಗಳಾಗಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿ ಮಿಕ್ಸ್ ಆಗುವ ಹಾಗೆ ಈ ರೀತಿಯಾಗಿ ಕಲಸ್ಕೊಳ್ಳಿ. ನೋಡಿ, ಇದು ಬಹಳ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಏನಾದರೂ ಉಪ್ಪೇನಾದರೂ ಕಡಿಮೆ ಇದ್ದರೆ ಇದಕ್ಕೆ ನೀವು ನೆಕ್ಸ್ಟು ಈ ಒಂದು ಸಂದರ್ಭದಲ್ಲಿ ಉಪ್ಪನ್ನು ಕೂಡ ಸೇರಿಸಿಕೊಳ್ಬೋದು. ಹೀಗೆ ಚಿರುಮುರಿಯೆಲ್ಲ ಹಾಕಿದ ನಂತರ ಏನಾಗುತ್ತೆ, ಇದೆಲ್ಲ ನೀರಿನ ಅಂಶವೆಲ್ಲ ಚಿರುಮುರಿಯಲ್ಲಿ ಹೀರಿಕೊಂಡು ಸ್ವಲ್ಪ ಗಟ್ಟಿ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ನೋಡಿ, ಎಲ್ಲ ಸಾಮಗ್ರಿಗಳನ್ನು ಹಾಕಿದ ನಂತರ ಈ ರೀತಿಯಾಗಿ ಒಂದು ಕನ್ಸಿಸ್ಟೆನ್ಸಿ ರೆಡಿಯಾಗಿದೆ. ಇದರಲ್ಲಿರುವಂತಹ ನೀರಿನ ಅಂಶ ಎಲ್ಲವೂ ಕೂಡ ಹೊರಟು ಹೋಗಿದೆ. ನೀರಿನ ಅಂಶ ಹೋದ ನಂತರ ಇದೇನಾಗುತ್ತೆ, ಸಂಡಿಗೆ ಮಾಡಲಿಕ್ಕೆ ಒಳ್ಳೆಯ ಒಂದು ಪ್ರಮಾಣ ಈಗಾಗಲೇ ರೆಡಿಯಾಗಿದೆ. ರೆಡಿಯಾಗಿರುವಂತಹ ಈ ಕುಂಬಳಕಾಯಿ ಸಂಡಿಗೆಯನ್ನು ನಾವು ಯಾವ ರೀತಿ ಮಾಡಬೇಕಂತ ಹೇಳಿದರೆ, ಇದನ್ನು ಸ್ವಲ್ಪ ಸ್ವಲ್ಪವೇ ಪ್ರಮಾಣದಲ್ಲಿ ಅಂಗೈಯಲ್ಲಿ ಇಟ್ಟುಕೊಂಡು ಸ್ವಲ್ಪ ಅದನ್ನು ಗಟ್ಟಿಯಾಗಿ ಅದು ಏನು ಮಾಡಬೇಕು, ನಾವು ಎಲ್ಲಿ ಸಂಡಿಗೆಯನ್ನು ಒಂದು ಮೊರದಲ್ಲೇ ಪ್ಲಾಸ್ಟಿಕ್ಕನ್ನು ಇಟ್ಕೊಂಡು ಬೇಕಾದರೆ ನೀವು ಹಾಕ್ಕೊಳ್ಬೋದು, ಅಥವಾ ನಿಮಗೆ ಹೇಗೆ ಸರಿ ಅನ್ನಿಸ್ತದಲ್ಲ ಬಿಸಿಲಿಗೆ ಒಣಗ ಹಾಕಲಿಕ್ಕೆ ಅನುಕೂಲಕರ ಆಗುವಂತೆ ನೀವು ಅದನ್ನು ರೆಡಿಯಾಗಿ ಇಟ್ಕೊಳ್ಳಿ. ಹೀಗೆ ಈ ರೀತಿಯಾಗಿ ನಾವು ಇದನ್ನು ರೆಡಿ ಮಾಡ್ಕೊಳ್ಬೇಕು. ನೋಡಿ ಡಿಯರ್ ಫ್ರೆಂಡ್ಸ್, ಈಗಾಗಲೇ ನಾವು ಸಂಡಿಗೆಯನ್ನು ಈ ರೀತಿಯಾಗಿ ತಯಾರು ಮಾಡಿಕೊಂಡಿದ್ದೇವೆ. ತಯಾರಾಗಿರುವಂತಹ ಸಂಡಿಗೆಯನ್ನು ಹೆಚ್ಚು ಕಡಿಮೆ 5 ರಿಂದ 6 ದಿನಗಳ ಕಾಲ ಅಥವಾ ಒಂದು 7-8 ದಿನಗಳ ಕಾಲ ಬಿಸಿಲಿಗೆ ಅನುಗುಣವಾಗಿ ಚೆನ್ನಾಗಿ ಒಣಗಿಸಿ ಇಡಬೇಕು. ಒಣಗಿಸಿದ ನಂತರ ಒಂದು ಡಬ್ಬಿಯಲ್ಲಿ ಏರ್ ಕಂಟೈನರ್ ಡಬ್ಬಿಯಲ್ಲಿ ಅದನ್ನು ಪ್ಯಾಕ್ ಮಾಡಿ ಇಡಿ. ವರ್ಷಗಳ ಕಾಲ, ಒಂದು ವರ್ಷಗಳ ಕಾಲ ಯಾವುದೇ ರೀತಿಯಲ್ಲಿ ಇದಕ್ಕೆ ಹಾನಿಯಾಗೋದಿಲ್ಲ. ಮಳೆಗಾಲದ ಸಂದರ್ಭದಲ್ಲಿ ಊಟದ ಜೊತೆಗೆ ಈ ಒಂದು ಸಂಡಿಗೆ ಇದ್ದರೆ ನಮ್ಮ ಊಟ ಬಹಳ ರುಚಿಯಾಗಿರ್ತದೆ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ.
ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು
ಮರಿಬೇಡಿ. Thank you so much.